ಶ್ರೀ ಗುರುಭ್ಯೋ ನಮಃ. ಓಂ ಬ್ರಹ್ಮಸೂತ್ರಕೃತೆ ತಸ್ಮೈ ವೇದವ್ಯಾಸಾಯ ವೇಧಸೆ ಜ್ಞಾನಶಕ್ತ್ಯವತಾರಾಯ ನಮೋ ಭಗವತೋ ಹರೇ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ ಮುನ್ನೂರ ನಲವತ್ತ ಏಳನೆಯ ಭಾಗ. ಗೌತಮನು ಪಾರ್ವತಿಗೆ ಪರಶಿವನನ್ನು ಪ್ರೀತಿಗೊಳಿಸುವುದಕ್ಕಾಗಿ ತಪಸ್ಸು ಮಾಡುತ್ತೇನೆ ಎಂದು ಹೇಳಿದೆಯಲ್ಲವೇ, ಹಾಗಿದ್ದರೆ ನೀನು ಅರುಣಾಚಲ ಎಂಬ ಹೆಸರುಳ್ಳ ತೈಜಸಲಿಂಗವನ್ನು ದರ್ಶನ ಮಾಡಬೇಕು. ಮಹಿಷಾಸುರನು ನಿಜವಾಗಿಯೂ ಪೂರ್ವಜನ್ಮದಲ್ಲಿ ಅರುಣಾಚಲೇಶ್ವರನ ಭಕ್ತನಾಗಿದ್ದಿರಬೇಕು. ಆದುದರಿಂದಲೇ ಮಹಿಷರೂಪವನ್ನು ತಾಳಿ ಮದೋನ್ಮತ್ತನಾಗಿದ್ದರೂ ಕೂಡ ಲಿಂಗಧಾರಿಯಾಗಿದ್ದನು. ವಿದ್ಯುಕ್ತ ರೀತಿಯಿಂದ ಲಿಂಗ ಧರಿಸಿದವನನ್ನು ತ್ರಿಲೋಕಗಳಲ್ಲಿ ಯಾರೂ ಜಯಿಸಲು ಸಮರ್ಥರಲ್ಲ. ನಿನ್ನ ಖಡ್ಗದಿಂದ ಇವನ ಶಿರಚ್ಛೇದನವಾದುದರಿಂದ ದೀಕ್ಷಾದಿ ವಿಧಿಗಳಿಲ್ಲದೆ ಕೊಟ್ಟ ಲಿಂಗವು ಪ್ರತಿಗ್ರಹ ಮಾಡಿದವನನ್ನು ಕೊಲ್ಲುವುದು ಎಂಬುದು ನಿಜವಾಯಿತು. ಮಹಿಷಾಸುರನು ಭಕ್ತಿಯಿಂದಲೇ ಲಿಂಗ ಧರಿಸಿದ್ದನು. ಅವನು ಹಿಂದಿನ ಜನ್ಮದಲ್ಲಿ ಒಬ್ಬ ಸನ್ಯಾಸಿಯನ್ನು ಕುಚೋದ್ಯವಾಗಿ ನಿಂದಿಸಿ ನಂತರ ಅವನು ಹೇಳಿದ ಮಾತುಗಳನ್ನೇ ನಿಜವೆಂದು ನಂಬಿದ್ದನು. ತಪಸ್ಸಿನ ಫಲವಾಗಿ ಇವನಿಗೆ ಜನ್ಮ ಸ್ಮರಣೆ ಬಂದಿತು. ಶಿವಲಿಂಗ ಧಾರಣೆ ನಿನ್ನ ಪಾದಪದ್ಮಗಳ ಸ್ಪರ್ಶದಿಂದ ಇವನು ಮೋಕ್ಷ ಪಡೆದವನೆಂಬುದರಲ್ಲಿ ಸಂಶಯವೇ ಇಲ್ಲ. ನನ್ನಿಂದ ಹೇಳಲ್ಪಟ್ಟ ಪ್ರಾಯಶ್ಚಿತ್ತಗಳಲ್ಲಿ ಸಕಲ ಪಾಪಗಳನ್ನು ನಾಶ ಮಾಡುವ ಅರುಣಾಚಲ ದರ್ಶನವೇ ಅತ್ಯುತ್ತಮವಾದ ಪ್ರಾಯಶ್ಚಿತ್ತವಾಗಿದೆ. ಪಾರ್ವತಿಯೇ, ಈ ಅರುಣಾಚಲದಲ್ಲಿ ಶೈವ ಸಿದ್ಧಾಂತದಲ್ಲಿ ಪಂಡಿತರಾದವರನ್ನು ನೆಲೆಗೊಳಿಸಿ ಸರ್ವ ದೋಷ ಪರಿಹಾರಾರ್ಥವಾಗಿ ಸರೋವರವನ್ನು ನಿರ್ಮಿಸಿ ಅದರಲ್ಲಿ ತೀರ್ಥಗಳನ್ನೆಲ್ಲ ಆವಾಹನೆ ಮಾಡಿ ನಂತರ ನಿನ್ನ ಹಸ್ತದಲ್ಲಿ ಅಂಟಿಕೊಂಡಿರುವ ಲಿಂಗದ ಸಹಿತ ನೀನೇ ನಿರ್ಮಿಸಿದ ಸರೋವರದಲ್ಲಿ ಸ್ನಾನ ಮಾಡಿದರೆ ಪಾಪ ವಿಮುಕ್ತಳಾಗುವೆ. ದೇವತೆಗಳ ಯಜ್ಞ ಮಹೋತ್ಸವ ಕಾಲದಲ್ಲಿ ಅರುಣಾಚಲೇಶ್ವರನಾದ ಈಶ್ವರನನ್ನು ಆರಾಧಿಸು, ಹೀಗೆಂದು ಹೇಳಿದನು. ಗೌತಮನ ಮಾತಿನಂತೆ ಪಾರ್ವತಿಯು ಅರುಣಾಚಲಗಿರಿಯಲ್ಲಿ ಶಿವಾಲಯ ಕಟ್ಟುವುದಕ್ಕೂ ತನ್ನ ಪಾಪ ಪರಿಹಾರಕ್ಕಾಗಿ ಸಕಲ ತೀರ್ಥಗಳನ್ನು ಆವಾಹಿಸಿದ ಸರೋವರವನ್ನು ನಿರ್ಮಿಸಿ ಅದರಲ್ಲಿ ತೀರ್ಥ ಸ್ನಾನ ಮಾಡಲು ನಿರ್ಧರಿಸಿದಳು. ಬ್ರಹ್ಮನು ಸನಕ ಮಹರ್ಷಿಗೆ ಹೇಳಿದನು, ಸಕಲ ಮುನಿಗಳಿಂದೊಡಗೂಡಿದ ಗೌತಮನ ಮಾತುಗಳಿಂದ ಶಿವಭಕ್ತನನ್ನು ಸಂಹಾರ ಮಾಡಿದುದರಿಂದ ಉಂಟಾದ ಮನಸ್ಸಿನ ದುಃಖವನ್ನು ಪಾರ್ವತಿಯು ತ್ಯಜಿಸಿದಳು. ಆಗ ಮಧುರವಾದ ಧ್ವನಿಯಲ್ಲಿ, ಪಾರ್ವತಿಯೇ, ನೀನು ಪಾಪ ಪ್ರಾಯಶ್ಚಿತ್ತ ಮಾಡಿಕೊಳ್ಳಲು ಬೇರೆಲ್ಲಿಗೂ ಹೋಗಬೇಕಾಗಿಲ್ಲ. ಗಂಗೆ, ಯಮುನೆ, ಗೋದಾವರಿ, ಸರಸ್ವತಿ, ನರ್ಮದೆ, ಕಾವೇರಿ, ಶೋಣ ಮತ್ತು ಸಕಲ ಪುಣ್ಯತೀರ್ಥಗಳು ನಿನ್ನ ಖಡ್ಗದಿಂದ ಸೀಳಲ್ಪಟ್ಟ ಈ ಶಿಲೆಯಲ್ಲಿಯೇ ಈ ಒಂಬತ್ತು ತೀರ್ಥಗಳು ಸನ್ನಿಹಿತವಾಗಿವೆ. ಇಲ್ಲಿಯೇ ನೀನು ಅಘಮರ್ಷಣ ಅಂದರೆ ಪಾಪ ಪರಿಹಾರದ ಸ್ನಾನ ಮಾಡು. ಬರುವ ಆಶ್ವಯುಜ ಮಾಸದಲ್ಲಿ ಜ್ಯೇಷ್ಠ ನಕ್ಷತ್ರದಲ್ಲಿ ಇರುವ ದಿನ ಹಸ್ತದಲ್ಲಿರುವ ಲಿಂಗ ಸಹಿತಳಾಗಿ ಈ ಖಡ್ಗತೀರ್ಥದಲ್ಲಿ ಸ್ನಾನ ಮಾಡಿ ಒಂದು ತಿಂಗಳು ಇಲ್ಲಿಯೇ ವಾಸ ಮಾಡಿ ಒಂದು ಸೌರಮಾಸ ಕಳೆದ ಮೇಲೆ ನೀನು ಪಾಪಮುಕ್ತಳಾಗಿ ಲಿಂಗವು ನಿನ್ನ ಹಸ್ತದಿಂದ ಬೇರ್ಪಡುವುದು. ಬಳಿಕ ಲೋಕಾನುಗ್ರಹಾರ್ಥವಾಗಿ ಆ ಲಿಂಗವನ್ನು ಖಡ್ಗತೀರ್ಥದ ಸಮೀಪದಲ್ಲಿ ಪ್ರತಿಷ್ಠೆ ಮಾಡಿ ವಿಶ್ವದೇವಾತ್ಮಕರಾದ ನಕ್ಷತ್ರದಲ್ಲಿ ದೇವತೆಗಳೊಂದಿಗೆ ಹತ್ತು ದಿನ ಮಹೋತ್ಸವವನ್ನು ನಡೆಸು. ಅಗ್ನಿದೇವಾತ್ಮಕವಾದ ಕೃತ್ತಿಕಾ ನಕ್ಷತ್ರದ ದಿನ ಅವಭೃತ ಸ್ನಾನ ಮಾಡಿ ಅರುಣಾಚಲನನ್ನು ಸಾಯಂಕಾಲದಲ್ಲಿ ವಿದ್ಯುಕ್ತ ರೀತಿಯಲ್ಲಿ ಅರ್ಚಿಸಿದರೆ ನಾನು ನನ್ನ ತೈಜ ಸ್ವರೂಪವನ್ನು ನಿನಗೆ ತೋರಿಸುವೆನು. ನೀನು ಮಾಡುವ ಈ ಕಾರ್ಯದಿಂದ ಲೋಕಗಳ ಸಂರಕ್ಷಣೆಯೂ ಆಗುವುದು. ಹೀಗೆಂದು ಅಶರೀರವಾಣಿಯಾಯಿತು. ಅಶರೀರವಾಣಿ ಮತ್ತು ಗೌತಮನ ವಚನಗಳಂತೆ ಗೌರಿಯು ಹಾಗೆಯೇ ಮಾಡಲು ನಿರ್ಧರಿಸಿದಳು. ಬಂಧುಗಳೇ, ಇದರ ಮುಂದುವರಿದ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.